ವಿಶಾಲ ಹೃದಯದ ಕನ್ನಡಿಗರಿಗೆ ನಿಮ್ಮ ಗೆಳೆಯ Orange Kannadaka ವಿಹಾನ್ ಮಾಡುವ ನಮಸ್ಕಾರಗಳು. ಗೆಳೆಯರೇ, ಕಳೆದ ವಿಡಿಯೋನಲ್ಲಿ kannada ಇಂಡಸ್ಟ್ರಿನಲ್ಲಿ ಆಕ್ಟಿಂಗ್ ಆಡಿಷನ್ಸ್ ಎಲ್ಲಿ ನಡೆಯುತ್ತೆ, ಹೇಗೆ ನಡೆಯುತ್ತೆ, ತಿಳ್ಕೊಳ್ಳೋದು ಹೇಗೆ ಅನ್ನೋದ್ರ ಬಗ್ಗೆ ಮಾತಾಡಿದ್ದೆ. ಇವತ್ತು ಆಕ್ಟಿಂಗ್ ಆಡಿಷನ್ಸ್ಗೆ ನಿಮ್ಮ ಆಕ್ಟಿಂಗ್ ಪ್ರೊಫೈಲ್ನ ಹೇಗೆ ಕಳಿಸೋದು ಅನ್ನೋದ್ರ ಬಗ್ಗೆ ಒಂದು 5 ಟಿಪ್ಸ್ ಅನ್ನ ಕೊಡ್ತೀನಿ. ಸೊ ತುಂಬಾ ಎಳ್ದಾಡಲ್ಲ, we will start with the video directly. ಗೆಳೆಯರೇ, ಮೊದಲನೇ ಟಿಪ್ಪು, ಫಸ್ಟ್ ಅಂಡ್ ಫೋರ್ಮೋಸ್ಟ್ ಆಗಿ ಏನ್ ಇಂಪಾರ್ಟೆಂಟ್ ಒಬ್ಬ ನಟನಿಗೆ, ತನ್ನ ಫೋಟೋಸ್ನ ಕಳಿಸೋದು. ಈ ಫೋಟೋಸ್ ಕಳ್ಸೋದ್ರ ಬಗ್ಗೆ ತುಂಬಾ ಜನ ತುಂಬಾ ಅಮ್ಮೆಚ್ಯೂರ್ ಆಗಿ, ಅನ್ಪ್ರೊಫೆಷನಲ್ ಆಗಿ ಹ್ಯಾಂಡಲ್ ಮಾಡ್ತಾರೆ. ಸೊ ಅದ್ರ ಬಗ್ಗೆ ಫಸ್ಟ್ ಪ್ರಾಪರ್ ಆಗಿ ಹೇಳ್ಬಿಡ್ತೀನಿ. ಗೆಳೆಯರೇ, ನಾನು ಒಬ್ಬ ನಿರ್ದೇಶಕ, ನನಗೂ ಎಷ್ಟೊಂದು ಫೋಟೋಸ್ ಬರ್ತಾ ಇರತ್ತೆ. ಒಂದೊಂದ್ ಸತಿ ಜನ ಯಾವ ರೀತಿ ಫೋಟೋಸ್ ಕಳಿಸ್ತಾರೆ ಅಂದ್ರೆ, ಒಂದೇ ಸತಿ ಒಂದು 60 ಫೋಟೋಸ್ನ ವಾಟ್ಸ್ಆಪ್ ಅಲ್ಲಿ ಎಲ್ಲೋ ನಮ್ಮ ವಾಟ್ಸ್ಆಪ್ ನಂಬರ್ ಸಿಕ್ಬಿಟ್ಟಿರತ್ತೆ, ಒಂದು 60 ಫೋಟೋಸ್ ಒಟ್ಟಿಗೆ ಕಳಿಸ್ಬಿಡ್ತಾರೆ. ಟಿಂಗ್ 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 ಅಂತ ವಾಟ್ಸ್ಆಪ್ ನಲ್ಲಿ ಫೋಟೋಸ್ ಬರ್ತಾನೆ ಇರತ್ತೆ. ಅದು ಯಾವ ತರ ಫೋಟೋಸು? ಸೆಲ್ಫಿ ಫೋಟೋಸು ಅಥವಾ ಫೋನಲ್ಲಿ ಬ್ಯಾಡ್ ಲೈಟಿಂಗ್ ಕಂಡೀಷನ್ಸ್ ಅಲ್ಲಿ ತೆಗ್ದಿರೋ ಫೋಟೋಸು. ಈ ತರ ಫೋಟೋಸ್ ಕಳಿಸಿದಾಗ ಆ ಡೈರೆಕ್ಟರ್ ಇಂಪ್ರೆಸ್ ಆಗೋದಕ್ಕಿಂತ ಇರಿಟೇಟ್ ಆಗೋ ಸಾಧ್ಯತೆಗಳೇ ಜಾಸ್ತಿ. ನೀವು ಆ ರೋಲ್ಗೆ ಸೂಟ್ ಆಗೋ ಹಾಗಿದ್ರು ಕೂಡ ನಿಮ್ಮ ಮೇಲೆ ಒಂದು ಕೋಪದಲ್ಲೇ ಆ ಡೈರೆಕ್ಟರ್ ನಿಮ್ಮನ್ನ ಕಾಸ್ಟ್ ಮಾಡ್ದೇನೆ ಹೋಗ್ಬೋದು. So it's a very unprofessional way of sending photos guys. ದಯವಿಟ್ಟು ಆ ರೀತಿ ಮಾಡಬೇಡಿ. ನೀವು ಕಳಿಸ್ಬೇಕಾಗಿರೋದೆಲ್ಲ ಒಂದು 6 ಫೋಟೋಸ್ ಅಷ್ಟೇ. ಆ 6 ಫೋಟೋಸ್ ಏನೇನು ಅಂತ ಹೇಳ್ತೀನಿ. ಮೊದಲನೇದಾಗಿ ನಿಮ್ಮ ಫ್ರಂಟ್ ಪ್ರೊಫೈಲ್, ತಲೆಯಿಂದ ಕಾಲ್ ತನಕ ಫುಲ್ ಲಾಂಗ್ ಶಾಟ್ ಅಂತೀವಿ. ಸೊ ಒಂದು ಫ್ರಂಟ್ ಪ್ರೊಫೈಲ್ ಅಲ್ಲಿ ಲಾಂಗ್ ಶಾಟ್ ಒಂದು ಫೋಟೋ. ಆಮೇಲೆ ನಿಮ್ಮ ಸೈಡ್ ಪ್ರೊಫೈಲ್, ಎರಡೂ ಸೈಡ್ ಪ್ರೊಫೈಲ್, ಒಂದು ಲೆಫ್ಟ್ ಒಂದು ರೈಟ್ ಸೈಡ್ ಪ್ರೊಫೈಲ್ಸ್. ಆಮೇಲೆ ಒಂದು ಬ್ಯಾಕ್ ಪ್ರೊಫೈಲ್, 4 ಫೋಟೋಸ್ ಆಯ್ತು. ಒಂದು ಮಿಡ್ ಶಾಟ್, ನಿಮ್ಮ ಹೊಟ್ಟೆ ಭಾಗದ ಮೇಲಿಂದ ತಲೆ ತನಕ ಮಿಡ್ ಶಾಟ್, ಒಂದು ಕ್ಲೋಸ್ ಅಪ್ ಶಾಟ್, ಒಂದು ಕ್ಲೋಸ್ ಅಪ್ ನಿಮ್ಮ ಮುಖ ಕ್ಲೀನ್ ಆಗಿ ಕಾಣೋ ತರ. ಸೊ ಈ 6 ಫೋಟೋಸ್ನ ನೀವು ಕಳ್ಸಿದ್ರೆ ಸಾಕು. ಮತ್ತೆ ಈ 6 ಫೋಟೋಸ್ನ ಒಳ್ಳೆ ಲೈಟಿಂಗ್ ಕಂಡೀಷನ್ ಅಲ್ಲಿ, ಇವತ್ತೆಲ್ಲ ಪ್ರತಿಯೊಬ್ಬ ನಟನಿಗೂ ನಟಿಗೂ ಯಾರೋ ಒಬ್ಬ ಫ್ರೆಂಡ್ ಇರ್ತಾರೆ who has a DSLR. So DSLR ನ ಬಳಸ್ಕೊಂಡು ನಾರ್ಮಲಿ 50 mm ಲೆನ್ಸ್ ಯೂಸ್ ಮಾಡಿದ್ರೆ ತುಂಬಾ ಒಳ್ಳೆ ಫೋಟೋಸ್ ಸಿಗುತ್ತೆ. ಯಾವ್ದಾದ್ರು ಒಂದು ಒಳ್ಳೆ ಪಾರ್ಕ್ಗೋ ಅಥವಾ ರಸ್ತೆನಲ್ಲೇ ಲೆಸ್ ಕ್ರೌಡೆಡ್ ಏರಿಯಾಸ್ನಲ್ಲಿ ಒಂದು ಒಳ್ಳೆ ಲೈಟಿಂಗ್ ಇರೋ ಟೈಮಲ್ಲಿ ಅರ್ಲಿ ಮಾರ್ನಿಂಗ್ಸ್ ಆರ್ ಲೇಟ್ ಈವ್ನಿಂಗ್ಸ್ ಅಲ್ಲಿ ಹೋಗಿ ಒಂದು 5-6 ಒಳ್ಳೆ ಫೋಟೋಸ್ ತಗೊಂಡ್ ಬನ್ನಿ. ಅದ್ರಲ್ಲಿ ಬೆಸ್ಟ್ ನ ಚೂಸ್ ಮಾಡಿ ಒಂದು 6 ಫೋಟೋಸ್ ರೆಡಿ ಮಾಡಿ ಇಟ್ಕೊಳ್ಳಿ. ಇದನ್ನ ನೀವು ಕಳ್ಸಿದ್ರೆ ಸಾಕು. ಮತ್ತೊಂದು ಇಂಪಾರ್ಟೆಂಟ್ ಪಾಯಿಂಟ್, ನಿಮ್ಮ ಕರೆಂಟ್ ಲುಕ್ ಆಗಿರ್ಬೇಕು ಫೋಟೋಸು. ನೀವು ಫೋಟೋಸ್ ಕಳ್ಸುವಾಗ ಒಂದು 5 ವರ್ಷಕ್ಕೆ ಮುಂಚೆ ಇರೋ ಫೋಟೋಸ್ನೆಲ್ಲ ಕಳಿಸ್ಬೇಡಿ. ಯಾಕಂದ್ರೆ ನಾವು ಒಂದು ರೋಲ್ ನೋಡ್ತಿರ್ಬೇಕಾದ್ರೆ ಯಾವುದೋ ಒಂದು ಲುಕ್ ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತೀವಿ. ಸೊ ಈಗ ನೀವು ಉದ್ದಕ್ಕೆ ಕೂದಲು ಬಿಟ್ಟಿರ್ಬೋದು ಅಥವಾ ತುಂಬಾ ಶಾರ್ಟ್ ಆಗಿ ಕಟ್ ಮಾಡಿರ್ಬೋದು. ಸೊ ಈಗ ನಿಮ್ಮ ಕರೆಂಟ್ ಲುಕ್ ಏನಿದೆ, ಎವ್ರಿ ಟೈಮ್ ನೀವು ಲುಕ್ ಚೇಂಜ್ ಮಾಡಿದಾಗ ಫೋಟೋ ಶೂಟ್ ಮತ್ತೆ ಮತ್ತೆ ಮಾಡಿಸ್ಬೇಕು. ನಾನು ಫೋಟೋ ಶೂಟ್ ಅಂದಾಗ ಕಾಸ್ಟ್ಲಿ ಸ್ಟುಡಿಯೋನಲ್ಲಿ ಹೋಗಿ ಮಾಡಬೇಕು ಅಂತ ಏನಿಲ್ಲ. ನಾ ಹೇಳ್ದಂಗೆ ಒಂದು DSLR, basic DSLR ಅಲ್ಲಿ ಒಳ್ಳೆ ಲೈಟಿಂಗ್ ಕಂಡೀಷನ್ ಅಲ್ಲಿ ತೆಗ್ದಿರೋ ಕರೆಂಟ್ ಲುಕ್ ಫೋಟೋಸ್ ರೆಡಿ ಮಾಡಿ ಇಟ್ಕೊಂಡಿರಿ. ಅದ್ರಲ್ಲಿ ಈ 6 ಫೋಟೋಸ್ನ ನೀವು ಕಳ್ಸಿದ್ರೆ your work is done. ಯಾಕಂದ್ರೆ photos is the first impression guys. So ಅದು ಚೆನ್ನಾಗಿ ಬರಬೇಕು. ಸೊ ಫೋಟೋಸ್ ಅನ್ನ ತುಂಬಾ ಜವಾಬ್ದಾರಿಯಿಂದ ಹ್ಯಾಂಡಲ್ ಮಾಡಿ. ಅದಕ್ಕೆ ಮೇಲೆ ಏನೇ ಕಳ್ಸಿದ್ರು ಅದು ವೇಸ್ಟ್ ಆಗುತ್ತೆ, ಮತ್ತೆ it looks very unprofessional also. So please refrain from doing that. So this is our first tip. 6 ಫೋಟೋಸ್ನ ಒಳ್ಳೆ ಲೈಟಿಂಗ್ ಕಂಡೀಷನ್ ಅಲ್ಲಿ ತೆಗೆದು ಕ್ಲೀನಾಗಿ ಕಳಿಸಿ. The second tip, photos ಕಳ್ಸಾದ್ಮೇಲೆ next ನಿಮ್ಮ ಡೀಟೇಲ್ಸ್ನ ಕಳಿಸ್ಬೇಕಾಗತ್ತೆ. ಡೀಟೇಲ್ಸ್ ಏನೇನ್ ಕಳಿಸ್ತೀರಾ? ನಿಮ್ಮ ಸ್ಕ್ರೀನ್ ಏಜ್, ನಿಮ್ಮ ಆಕ್ಚುಲ್ ಏಜ್ ಅನ್ನು ಮೆನ್ಷನ್ ಮಾಡಿ, ಅದರ ಜೊತೆ ನಿಮ್ಮ ಸ್ಕ್ರೀನ್ ಏಜ್. ನೀವು 19 ವಯಸ್ಸು ಹುಡುಗ ಆಗಿರ್ಬೋದು, ಆದ್ರೆ ಸ್ಕ್ರೀನ್ ಅಲ್ಲಿ 30 ಇಯರ್ಸ್ ಓಲ್ಡ್ ಆಕ್ಟ್ ಮಾಡೋ ತರ ಇರುತ್ತೆ ನಿಮ್ ಲುಕ್ಸ್. ಅಥವಾ ನಿಮ್ಗೆ 30 ವಯಸ್ಸು, 35 ವಯಸ್ಸು ಆಗಿರ್ಬೋದು, ಆದ್ರೆ you still look like a teenager. So ನಿಮ್ಮ ಸ್ಕ್ರೀನ್ ಏಜ್ ಏನು ಅನ್ನೋದನ್ನ ಮೆನ್ಷನ್ ಮಾಡಿ, ನಿಮ್ಮ ಹೈಟ್ ಎಷ್ಟು ಅನ್ನೋದನ್ನ ಕರೆಕ್ಟ್ ಆಗಿ ಮೆನ್ಷನ್ ಮಾಡಿ, ನಿಮ್ಮ ವೆಯ್ಟ್ ಎಷ್ಟು ಅನ್ನೋದನ್ನ ಮೆನ್ಷನ್ ಮಾಡ್ಬೋದು, ಮತ್ತೆ ನಿಮ್ಮ ಸ್ಕಿನ್ ಟೆಕ್ಸ್ಚರ್, ಸ್ಕಿನ್ ಕಲರ್ನ ಮೆನ್ಷನ್ ಮಾಡ್ಬೋದು. ಫೇರ್ ಆಗಿದ್ದೀರಾ ಇಲ್ಲ ವೀಟಿಶ್ ಬ್ರೌನಾ, ಅದನ್ನ ಮೆನ್ಷನ್ ಮಾಡ್ಬೋದು. ಆಮೇಲೆ ನಿಮ್ಮ ಹೇರ್ ಸ್ಟೈಲ್ ಡಿಫಾಲ್ಟ್ ಸಿಲ್ಕಿ ಹೇರಾ ಅಥವಾ ಸ್ಟ್ರೈಟ್ ಹೇರಾ ಅಥವಾ ಕರ್ಲಿ ಹೇರಾ, ಇದನ್ನ ಮೆನ್ಷನ್ ಮಾಡ್ಬೋದು. ಏನಕ್ಕೆ ಹೇಳ್ತಿದ್ದೀನಿ ಅಂದ್ರೆ, ಇವತ್ತಿನ ದಿನ ಇನ್ಸ್ಟಾಗ್ರಾಮ್ ಫಿಲ್ಟರ್ಸು, ಫೋಟೋಶಾಪ್ ಫಿಲ್ಟರ್ಸ್ ಬಂದ್ಬಿಟ್ಟು ಅವ್ರ ಫೋಟೋಗೂ ಅವ್ರ ರಿಯಲ್ ಆಗಿ ಕಾಣೋದಕ್ಕೂ ಸಂಬಂಧನೇ ಇರಲ್ಲ ಎಷ್ಟೊಂದ್ಸತಿ. ಸೊ ಒಂದೊಂದ್ಸತಿ ನಾವೇ ಆಕ್ಟರ್ಸ್ ಫೋಟೋಸ್ ನೋಡಿ ಸ್ಟುಡಿಯೋ ಕರೆಸ್ಬಿಟ್ಟು ಆಮೇಲೆ ಅವ್ರು ರಿಯಲ್ ಆಗಿ ಬಂದಾಗ ಶಾಕ್ ಆಗಿರೋ ಇನ್ಸ್ಟೆನ್ಸಸ್ ಇದೆ. ಸೊ ದಯವಿಟ್ಟು ನಿಮ್ಮ ಸ್ಪೆಸಿಫಿಕೇಶನ್ಸ್ನ ಮೆನ್ಷನ್ ಮಾಡೋದು ತುಂಬಾ ಮುಖ್ಯ. So this is the second thing. ಮೂರನೇದಾಗಿ ನಿಮ್ಮ ವರ್ಕ್ ಎಕ್ಸ್ಪೀರಿಯನ್ಸಸ್ ಮತ್ತೆ ಏನಾದರೂ ಸ್ಪೆಷಲ್ ಸ್ಕಿಲ್ಸ್ ಮತ್ತೆ ನಿಮ್ಗೆ ಯಾವ ಭಾಷೆಗಳು ಗೊತ್ತಿರುತ್ತೆ ಅನ್ನೋದು. ಸೊ ವರ್ಕ್ ಎಕ್ಸ್ಪೀರಿಯನ್ಸ್ ಬಗ್ಗೆ ಹೇಳೋದಾದ್ರೆ, ನೀವು 100 ಫಿಲಿಂ ಮಾಡಿರ್ಬೋದು, ಅದಕ್ಕೆ ಅಂತ 100 ಫಿಲಿಮ್ದು ಶಾರ್ಟ್ ಫಿಲಿಮ್ಗಳದ್ದು ಯೂಟ್ಯೂಬ್ ಲಿಂಕ್ಸ್ ಅನ್ನ ಕಳಿಸ್ಬೇಕಾಗಿಲ್ಲ. ನೀವು 100 ಯೂಟ್ಯೂಬ್ ಫಿಲಿಂ ಲಿಂಕ್ಸ್ ಕಳ್ಸಿದ್ರು ಡೈರೆಕ್ಟರ್ ಒಂದು ನೋಡಿದ್ರೆ ಹೆಚ್ಚು. ಗೈಸ್, ಇದೊಂದು ಜನರಲ್, ಈ 5 ಟಿಪ್ ಬಿಟ್ಟು ಜನರಲ್ ಆಗಿ ಈ ಒಂದು ಪಾಯಿಂಟ್ ಅನ್ನ ಕನ್ಸಿಡರ್ ಮಾಡಿ. ನೀವು ಯಾವಾಗ್ಲೂ ಪ್ರೊಫೈಲ್ ನ ಕಳಿಸ್ಬೇಕಾದ್ರೆ ಪ್ಲೀಸ್ ಅಸ್ಯೂಮ್ ಮಾಡ್ಕೊಂಡ್ಬಿಡಿ, ಡೈರೆಕ್ಟರ್ಗಾಗ್ಲಿ ಕಾಸ್ಟಿಂಗ್ ಡೈರೆಕ್ಟರ್ಗಾಗ್ಲಿ ನಿಮ್ ಬಗ್ಗೆ ನಯಾ ಪೈಸೆ ಅಕ್ರೆ ಇಲ್ಲ. ಅವ್ರಿಗೆ ನಿಮ್ಮ ಪ್ರೊಫೈಲ್ ಹೇಗಿದೆ ಅನ್ನೋದು ಇಂಪಾರ್ಟೆಂಟ್ ಅಲ್ಲ. ಸೊ ಅವರು ಸಾವಿರಾರು ಪ್ರೊಫೈಲ್ಸ್ ನೋಡ್ತಿರ್ತಾರೆ, ನಿಮ್ದು ಒಂದು ಅಂತ ನೋಡ್ತಾರೆ. ಸೊ ನೀವು ಕಂತೆ ಪುರಾಣ ತರ 2 ಪೇಜ್ 3 ಪೇಜ್ ಮೆಸೇಜ್ ಕಳ್ಸಿದ್ರೆ it's just waste of your time and director's time. So director ಸಾವಿರಾರು ಪ್ರೊಫೈಲ್ ನೋಡ್ತಿರ್ಬೇಕಾದ್ರೆ ವಾಟ್ಸ್ಆಪ್ ಮೆಸೇಜ್ ಅಲ್ಲಿ ಸಡನ್ ಆಗಿ ನಿಮ್ ಪ್ರೊಫೈಲ್ ಬಂದಾಗ ಇಮಿಡಿಯೇಟ್ ಆಗಿ ಅವ್ರ ಅಟೆನ್ಷನ್ ನ ಗ್ರಾಸ್ಪ್ ಮಾಡಬೇಕು. ಸೊ ಇದು ತುಂಬಾ ಮುಖ್ಯವಾದ ವಿಷಯ. Keep it short and simple. ಎಷ್ಟು ಕ್ರಿಸ್ಪ್ ಆಗಿ ಆಗುತ್ತೋ ಅಷ್ಟು ಕ್ರಿಸ್ಪ್ ಆಗಿ ಕಳಿಸಿ. ಸೊ ನೀವು ಈ ಒಂದು ಟಿಪ್ಪನ್ನ ಮನಸ್ಸಲ್ಲಿ ಇಟ್ಕೊಂಡು ಹೇಳೋದಾದ್ರೆ, ನೀವು 100 ಫಿಲಿಮ್ಗಳಲ್ಲಿ ಆಕ್ಟಿಂಗ್ ಮಾಡಿರ್ಬೋದು, ಆದ್ರೆ ಆ ಎಲ್ಲಾ ಫಿಲಿಮ್ಗಳಲ್ಲಿ ಬೆಸ್ಟ್ ಅಂತ ಏನಿರುತ್ತೆ ನಿಮ್ಮ ಪರ್ಫಾರ್ಮೆನ್ಸು, ಒಂದು 5-6 ಫಿಲಿಮ್ದು ಕ್ಲಿಪ್ಸನ್ನ ಎಡಿಟ್ ಮಾಡಿ ಒಂದು ಸಣ್ಣ ಆಕ್ಟಿಂಗ್ ಡೆಮೋ ರೀಲ್ ಅಂತ ಮಾಡ್ಕೊಂಡ್ರೆ ಉತ್ತಮ. ಸೊ ಇದನ್ನ ಮೈ ಆಕ್ಟಿಂಗ್ ಡೆಮೋ ರೀಲ್ ಅಂತ ಯೂಟ್ಯೂಬ್ ಅಲ್ಲಿ ಒಂದು ಸಪರೇಟ್ ವಿಡಿಯೋ ಅಪ್ಲೋಡ್ ಮಾಡಿ ಅದರ ಲಿಂಕ್ನ ನೀವು ಕಳಿಸ್ಬಿಟ್ರೆ ಬೆಸ್ಟ್. ಇದನ್ನ ಇವತ್ತು ಪ್ರತಿಯೊಬ್ಬ ನಟನ ಹತ್ರ ನಟಿ ಹತ್ರ ಕೂಡ ಒಂದು ಆಂಡ್ರಾಯ್ಡ್ ಫೋನ್ ಇರುತ್ತೆ, ಅದರಲ್ಲೇ ಎಡಿಟಿಂಗ್ ಸಾಫ್ಟ್ವೇರ್ಸ್ ಇದೆ, ಅಥವಾ ಟಿಕ್ಟಾಕ್ ಅಲ್ಲೂ ಎಡಿಟ್ ಮಾಡ್ಬೋದು, ಅಥವಾ ನಿಮ್ಮ ಫ್ರೆಂಡ್ಸ್ ಯಾರೋ ಈ ಎಡಿಟಿಂಗು ಅದೆಲ್ಲ ಗೊತ್ತಿರೋ ಅಂಥವ್ರನ್ನ ಬಳಸ್ಕೊಂಡು ಈ ಒಂದು ಆಕ್ಟಿಂಗ್ ಡೆಮೋ ರೀಲ್ ಎಡಿಟ್ ಮಾಡಿ ಕಳಿಸೋದು it's very efficient. ಡೈರೆಕ್ಟರ್ಗೂ ಈಸಿಯಾಗಿ ನಿಮ್ಮ ಬಗ್ಗೆ, ನಿಮ್ಮ ನಟನಾ ಶಕ್ತಿಯ ಬಗ್ಗೆ ಗೊತ್ತಾಗುತ್ತೆ. ಇದರಲ್ಲಿ ಒಂದು ಏನ್ ನೀವು ಮನಸ್ಸಲ್ಲಿ ಇಟ್ಕೋಬೇಕು ಅಂದ್ರೆ, ಎಷ್ಟಾಗುತ್ತೋ ನಿಮ್ಮ ಡೈನಮಿಕ್ ರೇಂಜ್ ಅನ್ನ ನೀವು ತೋರಿಸೋದು. ಅಂದ್ರೆ ನಿಮ್ಗೆ ನವರಸಗಳು ಆಕ್ಟಿಂಗ್ ಮಾಡಕ್ ಬರುತ್ತೆ ಅನ್ನೋದು ಪ್ರೂವ್ ಮಾಡೋ ತರ ಈ ವಿಡಿಯೋನಲ್ಲಿ ಆ ಡೈನಮಿಕ್ ರೇಂಜ್, ನೀವು ಬೇರೆ ಬೇರೆ ರಸ ಆಕ್ಟ್ ಮಾಡಿರೋದನ್ನ ಈ ವಿಡಿಯೋನಲ್ಲಿ ಡೆಪಿಕ್ಟ್ ಮಾಡಕ್ಕಾದ್ರೆ definitely it's amazing thing. Next skill sets ಅನ್ನ ಮೆನ್ಷನ್ ಮಾಡೋದು. ಕೆಲವೊಮ್ಮೆ ಆಕ್ಟಿಂಗ್ ಜೊತೆ ಜೊತೆಗೆ ನಮಗ್ ಬೇರೆ ಸ್ಕಿಲ್ ಸೆಟ್ಸು ಇರುತ್ತೆ. ಪ್ರಾಬಬ್ಲಿ ನೀವು ಒಳ್ಳೆ ಸಿಂಗರ್ ಆಗಿರ್ಬೋದು, ಅಥವಾ ಮಾರ್ಷಲ್ ಆರ್ಟ್ಸ್ ಕಲ್ತಿರ್ಬೋದು, ಅಥವಾ ಇನ್ನೇನೋ ಒಂದು ಸ್ಕಿಲ್ ಸೆಟ್, ಹಾರ್ಸ್ ರೈಡಿಂಗ್ ಕಲ್ತಿರ್ಬೋದು, ಸ್ವಿಮ್ಮಿಂಗ್ ಕಲ್ತಿರ್ಬೋದು, ಅಥವಾ ಸಮ್ಟೈಮ್ಸ್ ಲ್ಯಾಂಗ್ವೇಜ್ ಸ್ಕಿಲ್ಸ್ ಚೆನ್ನಾಗಿರ್ಬೋದು, ಬೇರೆ ಬೇರೆ ಆಕ್ಸೆಂಟು, ಬೇರೆ ಬೇರೆ ದಾವಣಗೆರೆ kannada ಆಗಿರ್ಬೋದು, ಇನ್ಯಾವುದೋ kannada ಆಗಿರ್ಬೋದು, ಈಸಿಯಾಗಿ ಮಾತಾಡೋಕ್ಕೆ ನಿಮಗೆ ಬರ್ಬೋದು, ಅಥವಾ ಇಂಗ್ಲೀಷಲ್ಲಿ ನೀವು ಚೆನ್ನಾಗಿರ್ಬೋದು, ಅದನ್ನು ಮೆನ್ಷನ್ ಮಾಡಿ. ಯಾಕಂದ್ರೆ ಕಾಸ್ಟಿಂಗ್ ಮಾಡುವಾಗ ಅವರ ಸರ್ಟನ್ ರಿಕ್ವೈರ್ಮೆಂಟ್ಸ್ಗೆ ಅದು ಹೆಲ್ಪ್ ಆಗ್ಬೋದು. ಅಥವಾ ನಿಮ್ಮ ಪ್ರೊಫೈಲ್ ಇಷ್ಟ ಆಯಿತು ಅಂದ್ರೆ ನಿಮ್ಮ ಸ್ಕಿಲ್ ಸೆಟ್ಸ್ ನೋಡಿ ನಿಮ್ಮ ಕ್ಯಾರೆಕ್ಟರ್ಗೆ ಒಂದು ಎಕ್ಸ್ಟ್ರಾ ಆಟ್ರಿಬ್ಯೂಟನ್ನೇ ಡೈರೆಕ್ಟ್ರು ಡಿಸೈಡ್ ಮಾಡ್ಬೋದು. ಸೊ ನಿಮ್ಮ ಸ್ಕಿಲ್ ಸೆಟ್ಸ್ ಮೆನ್ಷನ್ ಮಾಡೋದು ತುಂಬಾ ಯೂಸ್ ಆಗುತ್ತೆ. ಇನ್ನು ಭಾಷೆಗಳಿಗೆ ಬಂದ್ರೆ ನಿಮ್ಗೆ ಯಾವ್ಯಾವ ಭಾಷೆ ಬರೆಯೋದಕ್ಕೆ ಬರುತ್ತೆ, ಯಾವ್ಯಾವ ಭಾಷೆ ಓದೋದಕ್ಕೆ ಬರುತ್ತೆ ಅನ್ನೋದನ್ನ ಕ್ಲಿಯರ್ ಆಗಿ ಮೆನ್ಷನ್ ಮಾಡಿ. ಯಾಕಂದ್ರೆ ಇವತ್ತಿನ ದಿನ ಎಷ್ಟೊಂದು ಜನ ಇಂಗ್ಲೀಷಲ್ಲೂ ಡೈಲಾಗ್ಸ್ ಬರೆದು ಕಮ್ಯುನಿಕೇಟ್ ಮಾಡ್ತಾರೆ, ಬಟ್ ಎಷ್ಟೊಂದು ಜನ ಕನ್ನಡದಲ್ಲಿ ಕಂಫರ್ಟಬಲ್ ಆಗಿರ್ತಾರೆ. ಸೊ ನಿಮ್ಗೆ ಯಾವ್ಯಾವ ಭಾಷೆಗಳು ಬರುತ್ತೆ ಅನ್ನೋದು ಗೊತ್ತಾದ್ರೆ ಒಬ್ಬ ನಿರ್ದೇಶಕನಿಗೆ ಪ್ಲಾನ್ ಮಾಡ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ. ಕೆಲವೊಮ್ಮೆ ಸ್ಪೆಷಲ್ ರಿಕ್ವೈರ್ಮೆಂಟ್ಸ್ ಇರುತ್ತೆ, ಯಾವುದೋ ಒಂದು ಆಕ್ಸೆಂಟ್ ಬೇಕಿರುತ್ತೆ. ಸೊ ನಿಮ್ಗೆ ಯಾವ ಭಾಷೆಗಳು ಗೊತ್ತು ಅದನ್ನು ಕ್ಲಿಯರ್ ಆಗಿ ಮೆನ್ಷನ್ ಮಾಡಿ. ನಾಲ್ಕನೇದಾಗಿ ನಿಮ್ಮ ಕಾಂಟ್ಯಾಕ್ಟ್ ಡೀಟೇಲ್ಸ್ ಮೆನ್ಷನ್ ಮಾಡೋದು. ಕಾಂಟ್ಯಾಕ್ಟ್ ಡೀಟೇಲ್ಸ್ ನಾರ್ಮಲಿ ಒಂದು ಪ್ರೈಮರಿ ನಂಬರ್ ಕಳಿಸ್ತೀರಾ, ಅದ್ರ ಜೊತೆ ಒಂದು ಸೆಕೆಂಡರಿ ನಂಬರು ಹಾಕಿ. ವಾಟ್ಸ್ಆಪ್ಗೆ ಸಪರೇಟ್ ನಂಬರ್ ಯೂಸ್ ಮಾಡ್ತಿದ್ರೆ ಅದನ್ನು ಮೆನ್ಷನ್ ಮಾಡಿ. The basic idea is ಡೈರೆಕ್ಟರ್ಗೆ ನಿಮ್ಮ ಪ್ರೊಫೈಲ್ ಇಂಪ್ರೆಸ್ ಆಗಿ ಕಾಲ್ ಮಾಡಿದಾಗ ನೀವು ಅವೈಲಬಲ್ ಇರಬೇಕು. ಆ ಟೈಮಲ್ಲಿ ನೀವು ಅವೈಲಬಲ್ ಇಲ್ಲ ಅಂದ್ರೆ ಆಪರ್ಚುನಿಟಿ ಬೇರೆಯವ್ರಿಗೆ ಹೋಗೋ ಸಾಧ್ಯತೆಗಳಿರುತ್ತೆ. ಸೊ ಪ್ರಾಪರ್ ಆಗಿ ನಂಬರ್ಸ್ ಅನ್ನ ಮೆನ್ಷನ್ ಮಾಡೋದು ತುಂಬಾ ಮುಖ್ಯ. ಕಡೆಯದಾಗಿ ನಿಮ್ಗೆ ಇನ್ನೇನಾದ್ರೂ ನಿಮ್ಮ ಬಗ್ಗೆ ಅಬೌಟ್ ಮೀ ಅಂತ ಇಂಟರ್ವ್ಯೂಸ್ ಅಲ್ಲಿ ನಾರ್ಮಲಿ IT ನಲ್ಲಿ ಬರಿತೀವಿ, ಆ ತರ ನಿಮ್ಗೇನಾದ್ರೂ ನಿಮ್ಮ ಬಗ್ಗೆ ಮೆನ್ಷನ್ ಮಾಡಬೇಕು, ನಿಮ್ಮ ಎಕ್ಸ್ಪೀರಿಯನ್ಸ್ ಬಗ್ಗೆ ಮತ್ತೆ ನಿಮ್ಮ ಜರ್ನಿ ಬಗ್ಗೆ ಕ್ರಿಸ್ಪ್ ಆಗಿ ಮೆನ್ಷನ್ ಮಾಡಬೇಕು ಅಂತ ಅನ್ಸಿದ್ರೆ ದಯವಿಟ್ಟು ಮಾಡಿ.
ಒಬ್ಬ ನಿರ್ದೇಶಕ ನಿಮ್ಮ ಪ್ರೊಫೈಲ್ ಇಷ್ಟ ಆದ್ಮೇಲೆ ನಿಮ್ಮ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಅದನ್ನ ಓದ್ಬೋದು. ಆದ್ರೆ ನಾ ಹೇಳ್ದಂಗೆ ಕಂತೆ ಪುರಾಣ ಎಲ್ಲ ಬರಿಬೇಕಾಗಿಲ್ಲ. ತುಂಬಾ ಸಂಕ್ಷಿಪ್ತವಾಗಿ ಒಂದು ಸಣ್ಣ ಟಿಪ್ಪಣಿ ನಿಮ್ಮ ಬಗ್ಗೆ, ನೀವು ಏನಕ್ಕೆ ಫಿಲಿಂ ಮಾಡಬೇಕು ಅಂತಿದ್ದೀರಾ, ಇದಕ್ಕೆ ಮುಂಚೆ ಏನ್ ಮಾಡಿದೀರಾ, ನಿಮ್ಮ ಪ್ರಯಾರಿಟೀಸ್ ಏನು, ನಿಮ್ಮ ಎಕ್ಸ್ಪೆಕ್ಟೇಷನ್ಸ್ ಏನು ಅಂತ ಒಂದು ಸಣ್ಣದಾಗಿ ಒಂದು ರೈಟ್ ಅಪ್ ಬರೆದ್ರೆ ಅದು ಹೆಲ್ಪ್ ಆಗುತ್ತೆ. ಸೊ ಈ 5 ವಿಷಯಗಳನ್ನ ನೀವು ಎಷ್ಟು ಕ್ರಿಸ್ಪ್ ಆಗುತ್ತೋ, ಎಷ್ಟು ಸಂಕ್ಷಿಪ್ತವಾಗುತ್ತೋ ಅಷ್ಟು ಕ್ರಿಸ್ಪ್ ಆಗಿ ಮಾಡಿ ಒಂದು ವಾಟ್ಸ್ಆಪ್ ಮೆಸೇಜ್ ರೆಡಿ ಮಾಡಿ ಇಟ್ಕೊಂಡು ಇದು ಯಾರೇ ಒಂದು ಆಡಿಷನ್ ಕಾಲ್ ಬಂದಾಗ ಇಷ್ಟನ್ನು ಕಳ್ಸಿದ್ರೆ ಸಾಕು. ಇದಕ್ ಮೇಲೆ ನೀವು ಎಷ್ಟು ಉದ್ದುದ್ದಕ್ಕೆ ಮೆಸೇಜ್ಗಳು ಬರೆದ್ರು ಡೈರೆಕ್ಟರ್ಸ್ ನೋಡಲ್ಲ, ಯಾಕಂದ್ರೆ ಎಷ್ಟೊಂದು ಪ್ರೊಫೈಲ್ಸ್ ಬರ್ತಾ ಇರುತ್ತೆ. ಮತ್ತೆ ವಾಟ್ಸ್ಆಪ್ ನಂಬರ್ ಸಿಕ್ಬಿಡ್ತು ಅಂತ ಅದನ್ನ ಮಿಸ್ಯೂಸ್ ಮಾಡಕ್ ಹೋಗ್ಬೇಡಿ. ನೀವು ಎಲ್ಲೆಲ್ಲಿ ಹೋಗಿ ಸೆಲ್ಫಿ ತೆಗಿತೀರೋ ಅವಾಗೆಲ್ಲ ಫೋಟೋಸ್ ಕಳ್ಸಕ್ ಹೋಗ್ಬೇಡಿ. It's looks very unprofessional. So ಒಬ್ಬ ಆಕ್ಟರ್ ಪ್ರೊಫೆಷನಲ್ ಆಗಿ ಇದಾರಾ ಇಲ್ವಾ ಅನ್ನೋ ಒಂದು ಫೀಲ್ ಏನಿದೆ ಅದು ತುಂಬಾ ಮುಖ್ಯ ಆಗುತ್ತೆ. So please follow this 5 guidelines and send an amazing profile for your acting auditions. All the best guys. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಈ ರೀತಿ ಟಿಪ್ಸು, filmmaking ಬಗ್ಗೆ, ಆಕ್ಟಿಂಗ್ ಬಗ್ಗೆ ಇನ್ಫಾರ್ಮೇಶನ್ ನಿಮಗೆ ಮತ್ತೆ ಮತ್ತೆ ಬೇಕು ಅನ್ಸಿದ್ರೆ ರೆಗ್ಯುಲರ್ ಆಗಿ ಅಪ್ಡೇಟ್ಸ್ ಪಡ್ಕೊಳ್ಳೋದಕ್ಕೆ ನಮ್ಮ ಯೂಟ್ಯೂಬ್ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಗಂಟೆ ಐಕಾನ್ನ ಒತ್ತೋದು ಮರಿಬೇಡಿ. ಅದ್ರ ಜೊತೆ ಟಿಕ್ ಟಾಕ್, ಇನ್ಸ್ಟಾಗ್ರಾಮ್, ಫೇಸ್ಬುಕ್, ಟ್ವಿಟ್ಟರ್ ಎಲ್ಲ ಕಡೆ Orange Kannadaka ಚಾನಲ್ ಇದೆ. ಪ್ಲೀಸ್ ಎಲ್ಲ ಕಡೆನೂ ಲೈಕ್ ಮಾಡಿ. ಮತ್ತೆ ನಮ್ಮ ಫೀಚರ್ ಫಿಲಿಮಲ್ಲಿ ಭಾಗಿಯಾಗೋದಕ್ಕೆ ಕೂಡ ನಮ್ಮ ಚಾನಲ್ನ ನೀವು ಫಾಲೋ ಮಾಡ್ಬೋದು, ಅಥವಾ ನಮ್ಮ ಫೋನ್ ನಂಬರ್ಸ್ ಕೂಡ ಮೆನ್ಷನ್ ಮಾಡಿರ್ತೀವಿ ಡಿಸ್ಕ್ರಿಪ್ಷನ್ ಅಲ್ಲಿ, ಅದಕ್ಕೆ ಕಾಲ್ ಮಾಡಿ ಅಥವಾ ವಾಟ್ಸ್ಆಪ್ ಮಾಡಿ. You can join our team. ಎಲ್ಲದಕ್ಕೂ ಮುಖ್ಯವಾಗಿ ನಾವು personalised weekend filmmaking workshops conduct ಮಾಡ್ತೀವಿ. filmmaking ಹೇಳ್ಕೊಡೋದಕ್ಕೆ, ಆಕ್ಟಿಂಗ್ ಹೇಳ್ಕೊಡೋದಕ್ಕೆ. 52 ವರ್ಕ್ಶಾಪ್ ಆಗಿದೆ, ಈಗ 53ನೇ ವರ್ಕ್ಶಾಪ್ ಆಗ್ತಿದೆ. ಲಾಸ್ಟ್ 5 ಇಯರ್ಸ್ ಇಂದ ಆಗ್ತಾ ಬರ್ತಿದೆ. So if someone wants to learn filmmaking under us, filmmaking ಕಲಿಬೇಕು ಅನ್ನೋ ಆಸೆ ಇದ್ರೆ ನೀವು ನಮ್ಮ ವರ್ಕ್ಶಾಪ್ಸ್ನ ಜಾಯಿನ್ ಮಾಡ್ಬೋದು. ಅದಕ್ಕೂ ಕೆಳಗೆ ಮೆನ್ಷನ್ ಮಾಡಿರೋ ನಂಬರ್ ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮಗೆ ಡೀಟೇಲ್ಸ್ ಕೊಡ್ತೀವಿ. ಆಲ್ಮೋಸ್ಟ್ ಒಂದು 2000 ಪೀಪಲ್ ನಮ್ಮ ಹತ್ರ ಟ್ರೈನಿಂಗ್ ತಗೊಂಡಿದ್ದಾರೆ. ಸೊ ನೀವು ನಮ್ಮ ವರ್ಕ್ಶಾಪ್ಸ್ ಅಟೆಂಡ್ ಮಾಡ್ಬೋದು. ನಮ್ಮ ಟೀಮಲ್ಲಿ you can become a part of it. ಗೆಳೆಯರೇ, ಮತ್ತೊಂದು ವಿಷಯ, ನಾನು ಯಾವ್ದಾದ್ರು ಪಾಯಿಂಟ್ ಹೇಳಲಿಲ್ಲ, ಈ ಒಂದು ಪಾಯಿಂಟನ್ನು ರೆಸ್ಯೂಮೆನಲ್ಲಿ ಮೆನ್ಷನ್ ಮಾಡಬೇಕು, ಆಕ್ಟಿಂಗ್ ಪ್ರೊಫೈಲಲ್ಲಿ ಮೆನ್ಷನ್ ಮಾಡಬೇಕು ಅಂತ ನಿಮ್ಗನ್ಸಿದ್ರೆ ದಯವಿಟ್ಟು ಅದನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ನಮಗೆ ತಿಳಿಸಿ. ನೆಕ್ಸ್ಟ್ ವಿಡಿಯೋನಲ್ಲಿ ಅದನ್ನ ನಾನು ಮೆನ್ಷನ್ ಮಾಡ್ತೀನಿ. So please check out the videos, subscribe to the channel and hit the bell icon. ಧನ್ಯವಾದಗಳು. ಹಲೋ,
ಮಗ, ಆಡಿಷನ್ಸ್ಗೆ ರೆಸ್ಯೂಮೆ ಕಳಿಸಿದ್ಯಲ್ಲೋ, ಸೆಲೆಕ್ಟ್ ಆಗಿದೆಯೋ?
ಓ ಹೌದೇನೋ?
ಹ್ಞೂ ಮಗ, ಚೆನ್ನಾಗಿ ಪ್ರಿಪೇರ್ ಆಗ್ಬಾರೋ ಆಡಿಷನ್ಸ್ಗೆ.
ವಾ, ಅದು ಬೇರೆನಾ? <laughs> ನೀವು ಕೂಡ ಹೇಗೆ ಆಡಿಷನ್ಸ್ಗೆ ಪ್ರಿಪೇರ್ ಆಗೋದು ಅಂತ ಯೋಚಿಸ್ತಿದ್ದೀರಾ? ತಲೆ ಕೆಡಿಸ್ಕೋಬೇಡಿ, ನೆಕ್ಸ್ಟ್ ವಿಡಿಯೋ ಅದ್ರ ಬಗ್ಗೆನೇ ಮಾಡ್ತೀವಿ ಅತಿ ಶೀಘ್ರದಲ್ಲಿ. ಧನ್ಯವಾದಗಳು.